ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಎಲಿಮಿನೇಷನ್ ಸಂಬಂಧಪಟ್ಟ ಹಾಗೆ ಮನೆಯಲ್ಲಿ 8 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ, ಯಾರಿಗೆ ಅತಿ ಕಡಿಮೆ ವೋಟ್ ಬಂದಿದೆ ಅಂತ ನೋಡಿಕೊಂಡು ಬರೋಣ ಬನ್ನಿ. ನೀವು ಇನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ 11ರ ಎಲಿಮಿನೇಷನ್ ಪ್ರಕಾರವಾಗಿ ಮನೆಯಲ್ಲಿ 8 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಒಬ್ಬರು ಅಥವಾ ಇಬ್ಬರು ಮನೆಯಿಂದ ಹೊರಹೋಗಲಿದ್ದಾರೆ. ಏಕೆಂದರೆ ಕಳೆದ 10ನೇ ವಾರದಲ್ಲಿ ಬಿಗ್ ಬಾಸ್ ಪ್ರಕಾರ ಡಬಲ್ ಎಲಿಮಿನೇಷನ್ ಇದೆ ಅಂತ ಸಾಧ್ಯತೆ ಇದೆ ಅಂತ ಅಪ್ಡೇಟ್ ಬಂದಿದೆ. ಹಾಗಾಗಿ 8 ಸ್ಪರ್ಧಿಗಳಲ್ಲಿ ಇಬ್ಬರು ನಾಮಿನೇಟ್ ಆಗುವ, ಮನೆಗೆ ಹೋಗುವ ಚಾನ್ಸಸ್ ಇದೆ ಅಂತ ಅನ್ನಿಸ್ತಿದೆ. ಈ ವಾರ ನಾಮಿನೇಟ್ ಆಗಿರುವ 8 ಸ್ಪರ್ಧಿಗಳ್ಯಾರೆಂದರೆ ಭವ್ಯ ಗೌಡ, ಮೋಕ್ಷಿತಾ, ತ್ರಿವಿಕ್ರಮ್, ಶಿಶಿರ್, ಚೈತ್ರ ಕುಂದಾಪುರ, ಧನ್ರಾಜ್, ರಜತ್, ಹನುಮಂತ. ಈ ವಾರ ಗುರುವಾರದ ಅಪ್ಡೇಟ್ನ ಪ್ರಕಾರವಾಗಿ ಅತಿ ಕಡಿಮೆಯನ್ನು ವೋಟ್ ಬಂದಿದೆ. ಯಾರಿಗೆ ಅತಿ ಕಡಿಮೆ ವೋಟ್ ಬಂದಿದೆ, ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೆಯ ಸ್ಥಾನವನ್ನು ಪಡೆದುಕೊಂಡಿರೋದು ತ್ರಿವಿಕ್ರಮ್ರವರು, ಅತಿ ಹೆಚ್ಚು ವೋಟನ್ನು ಪಡೆದುಕೊಂಡಿದ್ದಾರೆ. ಎರಡನೇ ಸ್ಥಾನದಲ್ಲಿ ಹನುಮಂತ ಇದ್ದಾರೆ, ಅತಿ ಹೆಚ್ಚು ವೋಟನ್ನು ಪಡೆದುಕೊಂಡಿದ್ದಾರೆ. ಹಾಗೆ ಮೂರನೇ ಸ್ಥಾನದಲ್ಲಿ ಅತಿ ಹೆಚ್ಚು ವೋಟನ್ನು ಪಡೆದಿರುವುದೇನೆಂದರೆ ಭವ್ಯ ಗೌಡ. ನಾಲ್ಕನೆಯದಾಗಿ ಶಿಶಿರ್ ಕೂಡ ಅತಿ ಹೆಚ್ಚು ವೋಟನ್ನು ಪಡೆದುಕೊಂಡಿದ್ದಾರೆ. ಐದನೇ ಸ್ಥಾನದಲ್ಲಿ ರಜತ್ ರವರು ಪಡೆದುಕೊಂಡಿದ್ದಾರೆ. ಅತಿ ಕಡಿಮೆ ವೋಟನ್ನು ಪಡೆದುಕೊಂಡು ಡೇಂಜರ್ ಝೋನ್ನಲ್ಲಿ ಇರುವುದು ಯಾರೆಂದರೆ ಧನ್ರಾಜ್, ಮೋಕ್ಷಿತಾ, ಚೈತ್ರಾರವರು ಅತಿ ಕಡಿಮೆ ವೋಟನ್ನು ಪಡೆದು ಈ ಗುರುವಾರದ ಅಪ್ಡೇಟ್ನ ಪ್ರಕಾರ ಡೇಂಜರ್ ಝೋನ್ನಲ್ಲಿದ್ದಾರೆ. ಈ 3 ಸ್ಪರ್ಧಿಗಳಲ್ಲಿ 8 ಸ್ಪರ್ಧಿಗಳು ಅತಿ ಕಡಿಮೆ ವೋಟನ್ನು ಪಡೆದುಕೊಂಡಿದ್ದಾರೆ. ನಾಳೆಯ ಶುಕ್ರವಾರದ ಪ್ರಕಾರ ಯಾರು ಮೇಲೆ ಹೋಗ್ತಾರೋ ಕೆಳಗೆ ಹೋಗ್ತಾರೆ ಅಂತ ನಾವು ಕಾದು ನೋಡಬೇಕಾಗಿದೆ. ಯಾವ ರೀತಿಯಾಗಿ ಅಪ್ಡೇಟ್ ಬರುತ್ತೆ ನಾಳೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ಫಸ್ಟ್ ಇದ್ದವರು ಲಾಸ್ಟ್ ಹೋಗ್ಬೋದು, ಹೇಗೆ ಅಂತ ಹೇಳೋಕ್ಕಾಗಲ್ಲ, ಕಾದು ನೋಡಬೇಕಾಗಿದೆ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.